ಇಂದು ನಾವು ನಮ್ಮ ಶಾಲೆಯ ಆಧಾರ ಸ್ತಂಭದಂತಿದ್ದ ನಮ್ಮ ನೆಚ್ಚಿನ ಶಿಕ್ಷಕರಾದ ಕಮಲಾಕ್ಷಿರವರು ಕರ್ತವ್ಯದಿಂದ ವಯೋನಿವೃತ್ತಿ ಹೊಂದುತ್ತಿದ್ದಾರೆ. ಈ ದಿನ ಅವರಿಗೆ ವಿದಾಯದ ಶುಭ ಹಾರೈಕೆ. ಹೌದು, ಇದು ಕೇವಲ ಒಂದು ಪದವಲ್ಲ, ಹಾಗೆ ಸಣ್ಣದೊಂದು ನೋವು ತರಿಸುವ ಘಳಿಗೆಯೂ ಹೌದು. ನಮಗೆ ಅರಿವಿಲ್ಲದಂತೆ, ಅಳತೆಗೆ ಸಿಗದಂತೆ ಆಳವಾಗಿ ಬೆಸೆದ ಗುರುವಿನ ಸಂಬಂಧ. ನಿಮ್ಮ ಮಾರ್ಗದರ್ಶನದಲ್ಲಿ ಬೆಳೆದ ನಾವು ನಮ್ಮ ಅನುಭವದಿಂದ ಎಷ್ಟು ಧನ್ಯತೆಯನ್ನು ಸೂಸಿದರೂ ಅದು ಕಡಿಮೆಯೇ. ನೀವು ಕೇವಲ ಒಬ್ಬ ಶಿಕ್ಷಕರಾಗಿರಲಿಲ್ಲ, ಒಬ್ಬ ಪ್ರಾಥಮಿಕ ಶಾಲೆಯ ಶಿಕ್ಷಕರಾಗಿ ಕಲಿಯುವ ಮಕ್ಕಳ ಎಳೆಯ ಮನಸ್ಸಿಗೆ ಅಕ್ಷರಾಭ್ಯಾಸದಿಂದ ಹಿಡಿದು ಜೀವನದ ಮೌಲ್ಯಗಳವರೆಗೂ ಎಲ್ಲವನ್ನೂ ಧಾರೆ ಎರೆದಿದ್ದೀರಿ. ಗಣಿತದ ಲೆಕ್ಕವಿರಲಿ, ಕನ್ನಡದ ವ್ಯಾಕರಣವಿರಲಿ ಅಥವಾ ಪರಿಸರದ ಪಾಠವಿರಲಿ, ಎಲ್ಲ ವಿಷಯಗಳನ್ನು ನೀರು ಕುಡಿದಷ್ಟೇ ಸಲೀಸಾಗಿ ನಮಗೆ ಅರ್ಥ ಮಾಡಿಸುತ್ತಿದ್ದ ಈ ಪರಿ ನಮಗೆಂದೂ ಮರೆಯಲಾಗದು.
ಶ್ರೀಮತಿ ಕಮಲಾಕ್ಷಿ ಕೆ ಇವರು ಶಿಕ್ಷಕ ವೃತ್ತಿಯಲ್ಲಿ ಸುಮಾರು 39 ವರ್ಷ 10 ತಿಂಗಳುಗಳ ಕಾಲ ಸೇವೆಯನ್ನು ಸಲ್ಲಿಸಿ ಇಂದು ಸೇವೆಯಿಂದ ನಿವೃತ್ತಿ ಹೊಂದುತ್ತಿದ್ದಾರೆ. ಅರಿಯಡ್ಕ ಸಾಹಿತ್ಯ ಶಾಲೆಯಲ್ಲಿ 14 ವರ್ಷ 4 ತಿಂಗಳುಗಳ ಕಾಲ ಕರ್ತವ್ಯವನ್ನು ಸಲ್ಲಿಸುವಂತಹ ಒಂದು ಅವಕಾಶ ಅವರಿಗೆ ಒದಗಿದ್ದು, ಇವರ ಜೊತೆಯಲ್ಲಿ ಮುಖ್ಯ ಶಿಕ್ಷಕಿಯಾಗಿ ನಾನು 3 ವರ್ಷ 10 ತಿಂಗಳುಗಳ ಕಾಲ ಕರ್ತವ್ಯವನ್ನು ಸಲ್ಲಿಸುವಂತಹ ಯೋಗ ನನಗೆ ಒದಗಿ ಬಂದಿರುವುದು ನನಗೆ ತುಂಬ ಹೆಮ್ಮೆ ಹಾಗೂ ಸಂತಸವನ್ನು ಉಂಟು ಮಾಡಿದೆ. ಪ್ರಭಾರ ಮುಖ್ಯ ಶಿಕ್ಷಕಿಯಾಗಿ ಈ ಶಾಲೆಯಲ್ಲಿ ಹಾಗೂ ಬೇರೆ ಶಾಲೆಗಳಲ್ಲಿ ಕೂಡ ಕರ್ತವ್ಯ ಸಲ್ಲಿಸಿ ಅನುಭವ ಹೊಂದಿರುವಂತಹ ಶಿಕ್ಷಕಿ ಕಮಲಾಕ್ಷಿ ಇವರು ಎಲ್ಲ ಶಿಕ್ಷಕರ ಜೊತೆ ಅನ್ಯೋನ್ಯವಾಗಿದ್ದುಕೊಂಡು ಪರಸ್ಪರ ಸಹಕಾರ ಮನೋಭಾವನೆಯಿಂದ, ಪ್ರೀತಿಯಿಂದ ತನ್ನ ಎಲ್ಲ ಚಟುವಟಿಕೆಗಳನ್ನು ಸಕ್ರಿಯವಾಗಿ ಪ್ರಾಮಾಣಿಕತೆಯಿಂದ ನಿರ್ವಹಿಸಿ ಕೀರ್ತಿಗೆ ಭಾಜನರಾಗಿದ್ದಾರೆ. ಎಲ್ಲರಿಗೂ ಮಾರ್ಗದರ್ಶಕರಾಗಿದ್ದುಕೊಂಡು ಎಲ್ಲ ಶಿಕ್ಷಕರಲ್ಲಿ ಕೂಡ ಹೊಂದಾಣಿಕೆಯಿಂದ ಕರ್ತವ್ಯವನ್ನು ಸಲ್ಲಿಸುವುದರ ಮೂಲಕ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಕೂಡ ಇವರು ತನ್ನ ಕೈಲಾದಷ್ಟು ಪ್ರಯತ್ನವನ್ನು ಮಾಡಿರುತ್ತಾರೆ. ಮಾತ್ರವಲ್ಲ, ಪ್ರಾಮಾಣಿಕತೆ, ಕರ್ತವ್ಯನಿಷ್ಠೆ, ಹೊಂದಾಣಿಕೆ ಇತ್ಯಾದಿ ಉದಾತ್ತ ಗುಣಗಳನ್ನು ತನ್ನ ವೃತ್ತಿ ಜೀವನದಲ್ಲಿ ಅಳವಡಿಸಿಕೊಂಡು ಶಿಕ್ಷಕ ವೃತ್ತಿಯಲ್ಲಿ ಸಾರ್ಥಕತೆಯನ್ನು ಸಾಧಿಸಿದ ಕೀರ್ತಿಗೆ ಭಾಜನರಾಗಿರುವಂಥ ನಮ್ಮಿ ಶಾಲೆಯ ಹಿರಿಯ ಶಿಕ್ಷಕಿ ಶ್ರೀಮತಿ ಕಮಲಾಕ್ಷಿ ಕೆ ಇವರ ನಿವೃತ್ತಿ ಜೀವನವು ಸದಾ ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿಯಿಂದ ಕೂಡಿರಲಿ. ಇವರು ಹಾಗೂ ಇವರ ಕುಟುಂಬಕ್ಕೆ ಭಗವಂತನು ಸದಾ ಅನುಗ್ರಹವನ್ನು ನೀಡುವಂತಾಗಲಿ ಅಂತ ಆಶಿಸುತ್ತಾ ಇವರ ನಿವೃತ್ತಿ ಜೀವನಕ್ಕೆ ಶುಭ ಹಾರೈಕೆಗಳನ್ನು ಕೋರ್ತಾ ಇದ್ದೇನೆ.
ಮುಂದಿನ ಭೇಟಿಯವರೆಗೂ ಮನಸ್ಸು ಆವರಿಸುವ, ಹಿಂದಿನ ನೆನಪುಗಳನ್ನು ಸ್ಮರಿಸುವ, ಆಗಾಗ ತಳಮಳ ತರಿಸುವ, ವಿವರಿಸಲಾಗದ ಮೌನ ಸೃಷ್ಟಿಯ ಸಮಾಗಮದಲ್ಲಿ ನಾನಿದ್ದೇನೆ. ಈ ಕ್ಷಣದ ವಿದಾಯದ ವಿಷಾದವನ್ನು ದಾಟಿ ಇನ್ನೇನನ್ನೂ ಹೇಳಲಾರೆವು. ನಿಮ್ಮ ನಿವೃತ್ತಿ ಜೀವನವು ಸುಖ, ಶಾಂತಿ, ನೆಮ್ಮದಿ ಹಾಗೂ ಆಯುರಾರೋಗ್ಯದಿಂದ ಕೂಡಿರಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ನಿಮ್ಮ ಮಾರ್ಗದರ್ಶನ ಸದಾ ನಮಗೆ ಸಿಗುತ್ತಿರಲಿ.
ನಾನು 1996 ಫೆಬ್ರವರಿ ತಿಂಗಳ 12ನೇ ತಾರೀಕಿಗೆ ನಾನು ಸಜಂಕಾಡಿ ಶಾಲೆಗೆ ಸೇರ್ಪಡೆಗೊಂಡೆ. ಅಲ್ಲಿಂದ ನಾನೊಂದು 7.5 ವರ್ಷಗಳ ಕಾಲ ನಾನು ಅಲ್ಲಿ ಕೆಲಸ ಮಾಡಿ ನಂತರ ವರ್ಗಾವಣೆಗೊಂಡು ಕುಂಬ್ರ ಶಾಲೆ ಮಾದರಿ ಶಾಲೆಗೆ ಬಂದೆ. ಅಲ್ಲಿಯೂ 8 ವರ್ಷಗಳ ಕಾಲ ಕೆಲಸ ಮಾಡಿ 2011ನೇ ಇಸವಿಯಲ್ಲಿ ನಾನು ಈ ಅರಿಯಡ್ಕ ಶಾಲೆಗೆ ಬಂದೆ. ಅರಿಯಡ್ಕ ಶಾಲೆಗೆ ಬಂದಾಗಿನಿಂದ ನಾನು ಇದೀಗ 15ನೇ ವರ್ಷದಲ್ಲಿ ಇದ್ದೇನೆ. ಹಾಗೆ ನನಗೆ ಡಿಸೆಂಬರ್ 31ಕ್ಕೆ ನನಗೆ ನಿವೃತ್ತಿ ಆಗ್ತದೆ. ಈ ಅವಧಿಯಲ್ಲಿ ಈ ಅರಿಯಡ್ಕ ಶಾಲೆಗೆ ಬಂದ ನಂತರ ನನಗೆ ಯಾವುದೇ ಕುಂದುಕೊರತೆಗಳು ಇದುವರೆಗೂ ಬರಲಿಲ್ಲ. ನಾನು ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿದ್ದೇನೆ ಅಂತ ಹೇಳುವಂಥ ಒಂದು ಪ್ರಾಮಾಣಿಕ ಇದ್ದ ಕಾರಣ ನನಗೆ ಯಾವುದೇ ಕುಂದುಕೊರತೆಗಳು ನನಗೆ ಇಲ್ಲಿ ಬರಲಿಲ್ಲ. ಹಾಗೆ ನಾನು ಈ ಸೇವೆಯನ್ನು ಸಲ್ಲಿಸುವಂಥ ಸಂದರ್ಭದಲ್ಲಿ ತುಂಬ ಅನೇಕ ಜನ ನನಗೆ ಸಹಕಾರ ಕೊಟ್ಟಿದ್ದಾರೆ. ಶಿಕ್ಷಕ ವೃಂದದವರು ಸಹಕಾರ ಕೊಟ್ಟಿದ್ದಾರೆ. ಹಾಗೆ ಊರಿನ ಎಲ್ಲ ವಿದ್ಯಾಭಿಮಾನಿಗಳು ಕೂಡ ನನಗೆ ತುಂಬ ಸಹಕಾರವನ್ನು ಕೊಟ್ಟಿದ್ದಾರೆ. ಯಾವುದೇ ರೀತಿಯಲ್ಲಿ ನನಗೆ ತೊಂದರೆ ಇದುವರೆಗೆ ಬಂದಿಲ್ಲ. ಅದುವೇ ನನಗೆ ಒಂದು ಎಲ್ಲರ ಒಂದು ಆಶೀರ್ವಾದ ಅಂತ ನಾನು ತಿಳ್ಕೊಳ್ತೇನೆ. ಹಾಗೆ ಎಲ್ಲ ವಿಷಯದಲ್ಲಿ ಕೂಡ ನನಗೆ ಈ ಶಾಲೆಯಲ್ಲಿ ಉತ್ತಮ ಅಭಿವೃದ್ಧಿ ಹೊಂದಲಿಕ್ಕೆ ನನಗೆ ದೇವರು ಅನುಗ್ರಹಿಸಿದ್ದಾರೆ. ನನ್ನ ಮಕ್ಕಳಿಗಾಗಲಿ ನನಗಾಗಲಿ ಯಾವುದೇ ರೀತಿಯ ಒಂದು ತೊಂದರೆಯನ್ನು ಈ ಶಾಲೆಯಲ್ಲಿ ನಾನು ಪಡ್ಕೊಳ್ಳಿಲ್ಲ.
ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾದ ಶ್ರೀಮತಿ ಕಮಲಾಕ್ಷಿ ಮೇಡಮ್ ಅವರು ಇಂದು ಸೇವೆಯಿಂದ ನಿವೃತ್ತಿ ಹೊಂದ್ತಾ ಇದ್ದಾರೆ. ಸುಮಾರು 30 ವರ್ಷಗಳ ಕಾಲ ಅವರು ಶಾಲೆಗಳಲ್ಲಿ ಸೇವೆಗಳನ್ನು ಸಲ್ಲಿಸಿ ಎಲ್ಲರಿಗೂ ಮಾರ್ಗದರ್ಶಕರಾಗಿ ಹಾಗೂ ಒಂದು ಸ್ನೇಹಮಯ ಬಾಂಧವ್ಯವನ್ನು ಹೊಂದಿ ಉತ್ತಮ ಶಿಕ್ಷಕಿಯಾಗಿ ನಮಗೆಲ್ಲರಿಗೂ ಪ್ರೇರಣೆಯನ್ನು ನೀಡಿದ್ದಾರೆ. ನಮ್ಮ ಮಕ್ಕಳ ಒಂದು ವಾತ್ಸಲ್ಯಭರಿತ ನೆಚ್ಚಿನ ಶಿಕ್ಷಕಿಯಾಗಿ ಎಲ್ಲರ ಮನಸ್ಸನ್ನು ಗೆದ್ದಿದ್ದಾರೆ. ಹಾಗೆ ಅವರ ಒಂದು ನಾನು ಸುಮಾರು ಈ ಶಾಲೆಯಲ್ಲಿ 6 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅವರ ಈ ಒಂದು ಸ್ನೇಹಮಯ ಒಂದು ಬಾಂಧವ್ಯ ಹಾಗೆ ಅವರ ಮಾರ್ಗದರ್ಶನ ನನ್ನ ವೃತ್ತಿ ಜೀವನದಲ್ಲಿ ನಾನು ಮುಂದುವರಿಯಲು ಇನ್ನಷ್ಟು ಪ್ರೇರಣೆಯನ್ನು ನೀಡಿದೆ. ಅವರ ಈ ಒಂದು ನಿವೃತ್ತಿಯ ಕಾಲದಲ್ಲಿ ಅವರ ಮುಂದಿನ ಜೀವನವು ಸುಖಕರವಾಗಿರಲಿ ಎಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಅವರ ಮಕ್ಕಳು ಹಾಗೂ ಮೊಮ್ಮಕ್ಕಳ ಜೊತೆಗೆ ಒಳ್ಳೆಯ ಸಂತೃಪ್ತ ಜೀವನವನ್ನು ಅವರು ನಡೆಸುವಂತಾಗಲಿ. ಇನ್ನು ಮುಂದೆಯೂ ಕೂಡ ಅವರ ಮಾರ್ಗದರ್ಶನ ಹಾಗೂ ಸ್ನೇಹವನ್ನು ಇದೇ ರೀತಿ ಮುಂದುವರಿಯಲಿ ಎಂದು ಆಶಿಸ್ತಾ ಅವರ ನಿವೃತ್ತ ಜೀವನಕ್ಕೆ ನಾನು ಶುಭವನ್ನು ಹಾರೈಸ್ತಾ ಇದ್ದೇನೆ. ನಿಮ್ಮ ಮಾರ್ಗದರ್ಶನ ಸಹಕಾರ ಇದೇ ರೀತಿ ಇರಲಿ ಎಂದು ನಿಮ್ಮಲ್ಲಿ ಆಶಿಸುತ್ತಾ ನಿಮ್ಮ ನಿವೃತ್ತಿ ಜೀವನಕ್ಕೆ ನಾನು ಶುಭವನ್ನು ಹಾರೈಸ್ತೇನೆ.
ಶ್ರೀಮತಿ ಕಮಲಾಕ್ಷಿ ಮೇಡಮ್ ಇವರು ನಮ್ಮ ಶಾಲೆಗೆ, ನಾನು ಹರಿಯಡ್ಕ ಶಾಲೆಗೆ ಬಂದು 2016 ಮಾರ್ಚಿ 31ರಂದು ನಾನು ಜಾಯ್ನ್ ಆದಾಗ ನಮ್ಮ ಶಾಲೆಯಿಂದ ನಾವು ಅಂದಿನಿಂದ ಸಾಧಾರಣ ಇವತ್ತಿನವರೆಗೆ ಇದೇ ಶಾಲೆಯಲ್ಲಿ ನಾವು ಒಡನಾಡಿಗಳಾಗಿ, ಅವರು HM ಚಾರ್ಜ್ ಆಗಿ ಹಾಗೂ ಎರಡು ಸಲ HM charge ಆಗಿ ಇಲ್ಲಿ ಕಾರ್ಯನಿರ್ವಹಿಸಿದರು. ಈ ಶಾಲೆಯಲ್ಲಿ ಉತ್ತಮವಾಗಿ ಅವರು ಅಭಿವೃದ್ಧಿಗೆ ತುಂಬ ಶ್ರಮಪಟ್ಟಿದ್ದಾರೆ. ಅವರ ನಿವೃತ್ತಿ ಜೀವನವು ಮುಂದೆ ಅವರ ಜೀವನದಲ್ಲಿ ಒಳ್ಳೆಯ ಒಳ್ಳೆಯ ಜೀವನದಲ್ಲಿ ಒಳ್ಳೆಯ ಆರೋಗ್ಯ ಹಾಗೂ ಮಕ್ಕಳಿಗೆ ಹಾಗೂ ಅವರ ಸೊಸೆಯಂದಿರಿಗೆ ಹಾಗೂ ಮೊಮ್ಮಕ್ಕಳಿಗೆ ಒಳ್ಳೆಯ ರೀತಿಯಾಗಿ ಅವರು ನೋಡಿಕೊಳ್ಳುವಂಥ ಸೌಭಾಗ್ಯ ಆ ಮಕ್ಕಳಿಂದ ಬರಲಿ ಅಂತ ಹೇಳುತ್ತಾ, ಅವರನ್ನು ಈ ದಿನ ನಾವು ಬೀಳ್ಕೊಡಲಿದ್ದೇವೆ. ಅವರಿಗೆ ದೇವರು ನಮ್ಮ ಮಾಲಿಂಗೇಶ್ವರನು ಹಾಗೂ ನಾವು ಇಲ್ಲಿ ನಂಬುವಂಥ ಉಳ್ಳಾಕ್ಲು, ಕುಮುಗೇರು ಹಾಗೂ ನಮ್ಮ ದೈವ ದೇವರುಗಳು ಕೂಡ ಸದಾ ಅವರಿಗೆ ಅವರ ಆರೋಗ್ಯವನ್ನು ಕಾಪಾಡಿಕೊಂಡು ಬರಲಿ ಅಂತ ಹೇಳುತ್ತಾ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಿದ್ದೇವೆ ಈ ಸಂದರ್ಭದಲ್ಲಿ.
ನಿಮ್ಮ ನಿವೃತ್ತಿ ಜೀವನವು ಸುಖ, ಶಾಂತಿ, ನೆಮ್ಮದಿ ಹಾಗೂ ಆಯುರಾರೋಗ್ಯದಿಂದ ಕೂಡಿರಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ನಿಮ್ಮ ಮಾರ್ಗದರ್ಶನ ಸದಾ ನಮಗೆ ಹೀಗೆ ಸಿಗುತ್ತಿರಲಿ. ಧನ್ಯವಾದಗಳು.